ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತೊಂದು ತುಂಬಾನೇ ಉಪಯುಕ್ತವಾದಂಥ ವಿಚಾರನ ನಿಮಗಾಗಿ ತಗೊಂಡು ಬಂದಿದ್ದೀನಿ. ನಿಜಕ್ಕೂ ಈ ವಿಚಾರ ನಿಮ್ಮೆಲ್ರಿಗೂ ತುಂಬಾನೇ ಯೂಸ್ಫುಲ್, ಅದ್ರ ಜೊತೆಗೆ ತುಂಬಾನೇ ಇಷ್ಟ ಆಗುವಂಥದ್ದು. ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಕೂಡ ಇದನ್ನ ತಿಳ್ಕೊಳ್ಳೇಬೇಕು, ಅದ್ರ ಜೊತೆಗೆ ಇದನ್ನ ಪಾಲಿಸ್ಲೇಬೇಕು. ಏನ್ ವಿಚಾರ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಕೆಲವು ಸಲ ಯಾರನ್ನಾದ್ರೂ ಫಂಕ್ಷನ್ಗಾಗ್ಲಿ ಯಾವುದೇ ಒಂದು ಕಾರ್ಯಕ್ರಮಕ್ಕಾಗ್ಲಿ ಕರಿಬೇಕು ಅಂತ ಅನ್ಕೊಂಡಿರ್ತೀವಿ. ಅಥವಾ ನೀವು ಯಾಕೆ ಬಂದಿಲ್ಲ ಅಂತ ನಾವೇನಾದ್ರೂ ಕೇಳಿದ್ರೆ ಅವರು ಒಂದ್ ಮಾತು ಹೇಳ್ತಾರೆ, ನೀನೇನು ನನಗೆ ತಾಂಬೂಲ ಕೊಟ್ಟು ಕರೆದಿದ್ಯಾ ಅಂತ ಕೇಳ್ತಾರೆ. ಅಥವಾ ಯಾರಾದ್ರೂ ನಮ್ಮನ್ನ ಯಾಕೆ ನೀನು ಕರೀಲಿಲ್ಲ, ಅಥವಾ ನೀನ್ ಸರಿಯಾಗಿ ನಮ್ಮನ್ನ ಕರೀಲಿಲ್ಲ, ಫೋನಲ್ಲಿ ಹೇಳ್ದೆ ಮನೆಗೆ ಬಂದು ಕರೀಲಿಲ್ಲ, ಆ ಥರ ರೀಸನ್ ಏನಾದ್ರೂ ನಾವು ಹೇಳ್ದಾಗ ಒಂದೇ ಒಂದ್ ಮಾತು ಹೇಳ್ತಾರೆ, ಹೌದಾ ನಿನಗೇನು ತಾಂಬೂಲ ಕೊಟ್ಟು ಕರಿಬೇಕಾ ಅಂತ ಹೇಳ್ತಾರೆ. ಅಂದ್ರೆ ತಾಂಬೂಲಕ್ಕೆ ಎಷ್ಟು ಮಹತ್ವ ಇದೆ ಅಲ್ವಾ? ಹಾಗಾಗಿ ಒಂದು ತಾಂಬೂಲ ಅಂತ ಅಂದ್ರೆ, ಎಲೆ ಅಡಿಕೆ ಅಂತ ಅಂದ್ರೆ ಒಂದು ಸಂಬಂಧವನ್ನ ಸೂಚಿಸುವಂಥದ್ದು, ಸಂಬಂಧವನ್ನ ಗಟ್ಟಿ ಮಾಡುವಂಥದ್ದು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಈ ತಾಂಬೂಲದ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿದಿನದ ಪೂಜೆಗೆ ತಾಂಬೂಲ ಇಡೋದಾದ್ರೆ, ಅಂದ್ರೆ ಎಲೆ ಅಡಿಕೆಯನ್ನ ಜೊತೆಯಲ್ಲಿ ಇಡೋದಾದ್ರೆ, ಎಲೆ ಅಡಿಕೆ ಜೊತೆಯಲ್ಲಿ ಯಾರಿಗಾದ್ರೂ ಕೊಡೋದಾದ್ರೆ ಅದನ್ನ ತಾಂಬೂಲ ಅಂತ ಹೇಳ್ತೀವಿ. ಈ ತಾಂಬೂಲದ ಜೊತೆಗೆ ಹಣ್ಣುಗಳನ್ನ ಸೇರಿಸಿ ಕೊಟ್ರೆ ಫಲ ತಾಂಬೂಲ ಅಂತ ಹೇಳ್ತಾರೆ. ಈ ಒಂದು ಎಲೆ ಅಡಿಕೆ ಹಣ್ಣು ಅದ್ರ ಜೊತೆಗೆ ದಕ್ಷಿಣೆಯನ್ನ ಇಟ್ಕೊಟ್ಟಾಗ ಅದನ್ನ ತಾಂಬೂಲ ದಕ್ಷಿಣೆ ಅಂತ ಕರೀತಾರೆ. ಹಾಗಾಗಿ ನಾವು ಪ್ರತಿದಿನದ ಪೂಜೆಯಲ್ಲಿ ಎಷ್ಟು ಎಲೆ ಇಡಬೇಕು ಮತ್ತೆ ಯಾವ ರೀತಿ ಇಡಬೇಕು, ನಾವು ಬೇರೆಯವ್ರಿಗೆ ವೀಳ್ಯದೆಲೆ ಅಡಿಕೆ ತಾಂಬೂಲಗಳನ್ನ ಕೊಡುವಾಗ ತೊಟ್ಟು ಮತ್ತೆ ತುದಿಯನ್ನ ಯಾವ ಕಡೆ ಇಟ್ಟು ಕೊಡ್ಬೇಕು, ದೇವ್ರ ಮುಂದೆ ಇಟ್ಟಾಗ ಯಾವ ರೀತಿ ಇಡಬೇಕು, ಪ್ರತಿಯೊಂದನ್ನು. ಈಗ ನಾವು ಯಾರಿಗಾದ್ರೂ ಹಿರಿಯ ಮುತ್ತೈದೆಯರಿಗೆ ನಾವೇನಾದ್ರೂ ತಾಂಬೂಲ ಕೊಡುವಾಗ ಎಷ್ಟು ಎಲೆ ಇಟ್ಕೊಡ್ಬೇಕು, ಮನೆ ದೇವರ ಪೂಜೆಗೆ ಎಷ್ಟು ಎಲೆ ಅಡಿಕೆಗಳನ್ನ ಇಡಬೇಕು, ಹಾಗೆ ಯಾರಾದ್ರೂ ಬ್ರಾಹ್ಮಣರಿಗೆ ನಾವು ದಾನ ಕೊಡುವಾಗ ಎಷ್ಟು ಎಲೆ ಅಡಿಕೆಗಳನ್ನ ಇಟ್ಟು ಕೊಡೋದ್ರಿಂದ ನಮ್ಗೆ ಯಾವ್ಯಾವ ರೀತಿ ಫಲ ಸಿಗುತ್ತೆ, ಪ್ರತಿಯೊಂದನ್ನ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಸುವನ್ನ ನಾವು ದೇವರು ಅಂತ ಕರಿತೀವಿ. ಅಂದ್ರೆ ಗೋಮಾತೆಗೆ ನಾವು ದೇವರ ಸ್ಥಾನವನ್ನ ಕೊಟ್ಟಿದ್ದೀವಿ. ಯಾಕೆ ಅಂದ್ರೆ ಹಸುವಿನಲ್ಲಿ ಮುಕ್ಕೋಟಿ ದೇವರು ನೆಲೆಸಿರ್ತಾರೆ ಅಂತ. ಅಂದ್ರೆ 33 ಕೋಟಿ ದೇವತೆಗಳು ಒಂದು ಗೋವಿನಲ್ಲಿ ನೆಲೆಸಿರ್ತಾರೆ ಅಂತ. ಅದೇ ರೀತಿ ವೀಳ್ಯದೆಲೆಲೂ ಕೂಡ ಎಲ್ಲಾ ದೇವತೆಗಳು ಕೂಡ ನೆಲೆಸಿರ್ತಾರೆ. ಆದ್ರಿಂದಾನೇ ಪ್ರತಿಯೊಂದು ಶುಭ ಕಾರ್ಯದಲ್ಲೂ, ಮನೆ ದೇವರ ಪೂಜೆಗಳಲ್ಲಿ, ಯಾವುದೇ ಆಗಿ ಪ್ರತಿ ಒಂದು ಕಾರ್ಯದಲ್ಲೂ ವೀಳ್ಯದೆಲೆ ಅಡಿಕೆ ಇಲ್ಲ ಅಂದ್ರೆ ಆ ಒಂದು ಕಾರ್ಯ ಪ್ರಾರಂಭ ಆಗೋದೇ ಇಲ್ಲ. ಪ್ರತಿಯೊಂದು ಶುಭ ಕಾರ್ಯಗಳಲ್ಲೂ ಕೂಡ ನಾವು ವೀಳ್ಯದೆಲೆಯನ್ನ ಬಳಸ್ತೀವಿ. ಮದುವೆ ನಿಶ್ಚಿತಾರ್ಥದಲ್ಲಿ ಎಲ್ಲ ದೇವಾನುದೇವತೆಗಳ ಸಾಕ್ಷಿಯಾಗಿ ಈ ಸಂಬಂಧ ಗಟ್ಟಿ ಮಾಡಿಕೊಳ್ತೀವಿ ಅಂತ ಹೇಳಿ ತಾಂಬೂಲವನ್ನ ಬದಲಾಯಿಸ್ಕೊಳ್ತಾರೆ. ಅದೇ ರೀತಿ ಸಮುದ್ರ ಮಂಥನ ಸಮಯದಲ್ಲೂ ಕೂಡ ಎಲ್ಲಾ ದೇವತೆಗಳು ಸೇರಿ ಸಮುದ್ರ ರಾಜನಿಗೆ ತಾಂಬೂಲನ ಕೊಟ್ಟು ಸಮುದ್ರ ರಾಜನಿಂದ ಅಪ್ಪಣೆಯನ್ನ ಪಡ್ಕೊಂಡು ಆಮೇಲೆನೆ ಸಮುದ್ರ ಮಂಥನವನ್ನ ಪ್ರಾರಂಭ ಮಾಡಿರ್ತಾರೆ. ಹಾಗಾಗಿ ನಾವು ಯಾವುದೇ ಶುಭ ಕಾರ್ಯಗಳನ್ನಾಗ್ಲಿ ಅಥವಾ ಮನೆ ದೇವರ ಪೂಜೆಯನ್ನ ಮಾಡುವಾಗ ಪ್ರತಿಯೊಂದಕ್ಕೂ ಕೂಡ ನಾವು ಈ ರೀತಿ ತಾಂಬೂಲನ ಮೊದಲು ಇಟ್ಟು ಆಮೇಲೆ ನಮ್ಮ ಕಾರ್ಯಗಳನ್ನ ಪ್ರಾರಂಭ ಮಾಡಬೇಕು. ವೀಳ್ಯದೆಲೆಯ ತುದಿಯಲ್ಲಿ ಲಕ್ಷ್ಮಿ ವಾಸ ಮಾಡ್ತಾರೆ. ವೀಳ್ಯದೆಲೆಯ ಬಲಭಾಗದಲ್ಲಿ ಬ್ರಹ್ಮದೇವರು ವಾಸ ಮಾಡ್ತಾರೆ. ಮಧ್ಯಭಾಗದಲ್ಲಿ ಸರಸ್ವತಿ, ಎಡಭಾಗದಲ್ಲಿ ಪಾರ್ವತಿ. ಸಣ್ಣ ದಂಟಿನಲ್ಲಿ ಮಹಾವಿಷ್ಣುವಿನ ವಾಸ, ಹಿಂಭಾಗದಲ್ಲಿ ಚಂದ್ರನ ವಾಸ. ವೀಳ್ಯದೆಲೆ ಬುಡದಲ್ಲಿ ಅಂದ್ರೆ ತೊಟ್ಟಿನಲ್ಲಿ ಮೃತ್ಯುವಿನ ವಾಸ. ಹಾಗಾಗಿ ವೀಳ್ಯದೆಲೆನ ತಿನ್ನುವಾಗ ಅದರ ತೊಟ್ಟನ್ನ ಮುರಿದು ಆಮೇಲೆ ತಿನ್ಬೇಕು. ಹಾಗೆ ಆ ತೊಟ್ಟಿನ ತುದಿಭಾಗ ಏನಿರುತ್ತೆ ಅಲ್ಲಿ ದರಿದ್ರ ದೇವಿಯ ವಾಸ ಇರುತ್ತೆ. ಹಾಗೆ ತೊಟ್ಟನ್ನ ತೆಗೆದೇ ತಿಂದ್ರೆ ಆಯಸ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ವೀಳ್ಯದೆಲೆಯ ತುದಿಯಲ್ಲಿ ಅಹಂಕಾರ ದೇವತೆ ವಾಸವಾಗಿರುತ್ತಂತೆ. ಈ ಕಾರಣದಿಂದನೇ ನಾವು ದೇವ್ರಿಗೆ ಪೂಜೆ ಮಾಡುವಾಗ್ಲೂ ಕೂಡ ಅಷ್ಟೇ, ದೇವ್ರ ಮುಂದೆ ಇಟ್ಟಿರುವಂತ ತಾಂಬೂಲದಲ್ಲಿ ಪೂಜೆ ಮಾಡುವಾಗ ನೈವೇದ್ಯವನ್ನ ಅರ್ಪಿಸಿ ಆದ ನಂತರ ವೀಳ್ಯದೆಲೆಯ ತೊಟ್ಟು ಮತ್ತೆ ತುದಿಯನ್ನ ಮುರಿದು ಇಡ್ತೀವಿ. ಹಾಗೆ ನಾವು ಎಲೆ ಅಡಿಕೆಯನ್ನ ಹಾಕೊಳ್ಳುವಾಗ್ಲೂ ಕೂಡ ಅಷ್ಟೇನೆ ವೀಳ್ಯದೆಲೆಯ ತೊಟ್ಟು ಮತ್ತೆ ತುದಿಯನ್ನ ಮುರಿದು ಆಮೇಲೆ ಹಾಕೋಬೇಕು. ಹಾಗೆ ಕಳಸಕ್ಕೆ ವೀಳ್ಯದೆಲೆಯನ್ನ ಇಡುವಾಗ ಬಲ್ತಿರುವಂತ ಈ ವೀಳ್ಯದೆಲೆಯನ್ನ ಇಡಬೇಕು. ನಾವು ದೇವರಿಗೆ ತಾಂಬೂಲವನ್ನ ಇಡುವಾಗ ಅಂದ್ರೆ ನಾವೇನ್ ಎಲೆ ಅಡಿಕೆ ಬಾಳೆಹಣ್ಣನ್ನ ಇಡ್ತೀವಿ ಆ ರೀತಿ ಇಡುವಾಗ, ದೇವಸ್ಥಾನಗಳಿಗೆ ತಗೊಂಡು ಹೋಗುವಾಗ ಮತ್ತೆ ಬೇರೆ ಯಾರಿಗಾದ್ರೂ ಕೊಡುವಾಗ ತುಂಬಾ ಎಳೆದಾಗಿರುವಂತ ವೀಳ್ಯದೆಲೆಯನ್ನ ಕೊಡಬೇಕು. ಅಂದ್ರೆ ಚಿಗುರೆಲೆ ಅಂತ ಹೇಳ್ತಾರೆ ನೋಡಿ, ಆ ರೀತಿ ತುಂಬಾ ಬಲ್ತಿರ್ಬಾರ್ದು. ತುಂಬಾ ಬಲ್ತಿದ್ರೆ ತುಂಬಾ ಡಾರ್ಕ್ ಗ್ರೀನ್ ಆಗಿರುತ್ತೆ. ಸ್ವಲ್ಪ ವೀಳ್ಯದೆಲೆ ಎಳೆಯದಾಗಿದ್ರೆ ಸ್ವಲ್ಪ ಲೈಟ್ ಆಗಿ ಗ್ರೀನ್ ಕಲರ್ ಇರುತ್ತೆ. ಆ ರೀತಿ ನಾವು ಬೇರೆಯವ್ರಿಗೆ ಕೊಡುವಾಗ ಮತ್ತೆ ದೇವರಿಗೆ ಹಣ್ಣಿನ ಜೊತೆ ವೀಳ್ಯದೆಲೆಯನ್ನ ಇಡ್ತೀವಲ್ಲ, ಆಗ ಸ್ವಲ್ಪ ಎಳೆದಾಗಿರುವಂತ ಚಿಗುರೆಲೆಗಳನ್ನ ಇಡಬೇಕು. ಕಳಸಕ್ಕೆ ಚೆನ್ನಾಗಿ ಬಲ್ತಿರುವಂತ ಎಲೆಯನ್ನ ಉಪಯೋಗಿಸ್ಬೇಕು. ಅಷ್ಟೇ ಅಲ್ಲದೆ ವೀಳ್ಯದೆಲೆನ ಉಲ್ಟಾ ಮಾಡಿ ಇಡಬಾರ್ದು. ಈಗ ಮಾರೋವಾಗ ಅಂಗಡಿಗಳಲ್ಲಿ ಜೋಡಿಸಿರ್ತಾರೆ ನೋಡಿ, ಹೀಗೆ ಉಲ್ಟಾ ಮಾಡಿ ಜೋಡಿಸಿರ್ತಾರೆ. ಆದ್ರೆ ನಾವು ಮನೆಗೆ ತಗೊಂಡ್ ಬಂದ್ಮೇಲೆ ಆ ರೀತಿ ಉಲ್ಟಾ ಇಡಬಾರ್ದು. ಅಕಸ್ಮಾತು ನಾವ್ ಎಲ್ಲಾದ್ರೂ ನೋಡಿದ್ರು ಕೂಡ ಆ ಎಲೆ ಏನಾದ್ರೂ ಉಲ್ಟಾ ಬಿದ್ದಿದ್ರೆ ಅದನ್ನ ತಿರುಗಿಸಿ ಸೀದಾ ಮಾಡಿ ಇಡಬೇಕು. ಮತ್ತೆ ಹಾಸಿಗೆ ಮೇಲೆ, ಚಾಪೆ ಮೇಲೆ, ತಲೆದಿಂಬಿನ ಮೇಲೆ ವೀಳ್ಯದೆಲೆಯನ್ನ ಇಡಬಾರ್ದು. ಅಷ್ಟೇ ಅಲ್ಲದೆ ನಾವು ಯಾರಿಗಾದ್ರೂ ತಾಂಬೂಲವನ್ನ ಕೊಡುವಾಗ ಕೈ ಜಾರಿ ಕೂಡ ವೀಳ್ಯದೆಲೆ ಕೆಳಗೆ ಬೀಳದೇ ಇರೋ ಹಾಗೆ ನೋಡ್ಕೋಬೇಕು. ನಮ್ಮ ಕೈಯಿಂದ ವೀಳ್ಯದೆಲೆ ಜಾರಿ ಕೆಳಗಡೆ ಬೀಳಬಾರ್ದು. ಅದು ಲಕ್ಷ್ಮಿಯ ಸ್ವರೂಪ. ಅಷ್ಟೇ ಅಲ್ಲದೆ ವೀಳ್ಯದೆಲೆಯಲ್ಲಿ ಎಷ್ಟೆಲ್ಲ ದೇವತೆಗಳು ನೆಲೆಸಿದ್ದಾರೆ ಅಂತ ಕೂಡ ಈಗಾಗ್ಲೇ ನಾನು ತಿಳಿಸಿದ್ದೀನಿ. ಹಾಗಾಗಿ ನಮ್ಮ ಕೈಯಿಂದ ಲಕ್ಷ್ಮಿ ಜಾರಿ ಹೋಗದೆ ಇರೋ ಹಾಗೆ ನಾವು ನೋಡ್ಕೋಬೇಕು. ನಿಧಾನವಾಗಿ ನಾವು ಯಾರಿಗೆ ಕೊಡೋದಾದ್ರೂ ನಿಧಾನವಾಗಿ ಕೊಡಬೇಕು, ಕೈಯಿಂದ ಕೆಳಗಡೆ ಬೀಳಬಾರ್ದು. ಕೆಲವು ಸಲ ದೇವ್ರ ಮನೆಯಲ್ಲಿ ದೇವ್ರ ಫೋಟೋಗೆ ಆಗ್ಲಿ ಕಳಸಕ್ಕೆ ಆಗ್ಲಿ ಹೂವೆಲ್ಲ ಇಡ್ತಾ ಇರ್ತೀವಿ. ಅದೇ ರೀತಿ ಎಲೆನೂ ಕೂಡ ಇಡ್ತಾ ಇರ್ತೀವಿ. ನಾವು ಕೈಯಿಂದ ತೆಗೆದು ಇಡುವಾಗ ಅಕಸ್ಮಾತಾಗಿ ಕೈಯಿಂದ ಜಾರಿ ಕೆಳಗಡೆ ಬೀಳುತ್ತೆ, ಹೂವಾಗ್ಲಿ ಎಲೆ ಆಗ್ಲಿ.
ಅಪ್ಪಿ ತಪ್ಪಿ ನಮ್ಮ ಕಾಲುಗಳ ಮೇಲೇನಾದ್ರೂ ತಾಕಿ, ನಮ್ಮ ಕಾಲುಗಳನ್ನ ತಾಕಿ ಕೆಳಗಡೆ ಬಿದ್ದರೆ ಅಂತ ಹೂವು ಮತ್ತೆ ಎಲೆಯನ್ನ ಮತ್ತೆ ದೇವರಿಗೆ ಇಡಬಾರ್ದು. ಅದನ್ನ ಹಾಗೆ ತೆಗೆದಿಟ್ಕೋಬೇಕು. ಹೂವಾದ್ರೆ ಬೇಕಾದ್ರೆ ನಾವು ಮುಡ್ಕೋಬಹುದು. ವೀಳ್ಯದೆಲೆನ ಮತ್ತೆ ಅದನ್ನ ದೇವ್ರಿಗೆ ಇಡಕ್ ಹೋಗ್ಬೇಡಿ. ಅದನ್ನ ತೊಳೆದು ಹಾಗೆ ಎತ್ತಿಟ್ಕೊಳ್ಳಿ. ನೀವೇನಾದ್ರೂ ಎಲೆ ಅಡಿಕೆ ಹಾಕೊಳ್ಳೋದಾದ್ರೆ ಅದನ್ನ ಯೂಸ್ ಮಾಡ್ಕೋಬಹುದು. ಆದ್ರೆ ನಮ್ಮ ಕಾಲನ್ನ ತಾಕಿ ನೆಲದ ಮೇಲೆ ಬಿದ್ದಿರುವಂತ ಹೂವು ಎಲೆಗಳನ್ನ ಮತ್ತೆ ದೇವರಿಗೆ ಇಡಕ್ ಹೋಗ್ಬೇಡಿ. ಹಾಗೆ ನಾವು ಯಾರಿಗಾದ್ರೂ ತಾಂಬೂಲವನ್ನ ಕೊಡುವಾಗ ವೀಳ್ಯದೆಲೆ ತುದಿ ನಮ್ಮ ಕಡೆ ಇರಬೇಕು, ವೀಳ್ಯದೆಲೆ ತೊಟ್ಟು ಯಾರು ತಾಂಬೂಲನ ಸ್ವೀಕರಿಸ್ತಾರೋ ಅವ್ರ ಕಡೆಗಿರ್ಬೇಕು. ಈ ರೀತಿನೇ ನಾವು ತಾಂಬೂಲನ ಕೊಡಬೇಕು. ದೇವ್ರಿಗಿಟ್ರು ಅಷ್ಟೇ, ತೊಟ್ಟು ದೇವ್ರ ಕಡೆ ಇರಬೇಕು, ತುದಿ ನಮ್ಮ ಕಡೆ ಇರಬೇಕು. ನಾವು ಬೇರೆಯವ್ರಿಗೆ ತಾಂಬೂಲ ಕೊಡುವಾಗ್ಲೂ ಅಷ್ಟೇ, ತೊಟ್ಟು ಅವ್ರ ಕಡೆ ಇರಬೇಕು, ತುದಿ ನಮ್ಮ ಕಡೆ ಇರಬೇಕು. ಬಾಳೆಹಣ್ಣಿಟ್ರು ಅಷ್ಟೇನೆ, ಬಾಳೆಹಣ್ಣಿನ ತೊಟ್ಟು ಅವ್ರ ಕಡೆ ಇರಬೇಕು, ತುದಿ ನಮ್ಮ ಕಡೆ ಇರಬೇಕು. ದೇವ್ರಿಗಿಡುವಾಗ್ಲೂ ಕೂಡ ಇದೇ ರೀತಿನೇ ಇಡಬೇಕು. ಹಾಗೆ ಪೂಜೆಗೆ ತೂತಾಗಿರುವಂತ, ಅರ್ದು ಹೋಗಿರುವಂತ ಎಲೆಗಳನ್ನ ಉಪಯೋಗಿಸ್ಬಾರ್ದು. ಇದಂತೂ ಪ್ರತಿಯೊಬ್ರು ಮಾಡೇ ಮಾಡ್ತೀರಾ. ಯಾಕಂದ್ರೆ ಪೂಜೆಗೆ ಅಂತ ಎಲೆಯನ್ನ ಹಾರಿಸುವಾಗ್ಲೇ ತುಂಬಾ ಚೆನ್ನಾಗಿ ನೀಟಾಗಿರುವಂತ ಎಲೆಗಳನ್ನ ಹಾರಿಸ್ಕೊಳ್ತೀರಾ. ಮನೆಗಳಲ್ಲಿ ಯಾವ್ದಾದ್ರೂ ಶುಭ ಕಾರ್ಯ ಮಾಡಿಸೋದಕ್ಕೆ ಅಂತ ಪುರೋಹಿತರನ್ನ ಕರೆದಿರ್ತೀವಿ. ಅವರ ಪೂಜೆ ಕಾರ್ಯಗಳೆಲ್ಲ ಮುಗಿಸ್ಕೊಟ್ಮೇಲೆ ನಾವು ತುಂಬಾ ಖುಷಿಯಿಂದ ಅವ್ರಿಗೆ ಫಲ ತಾಂಬೂಲಗಳನ್ನ ಕೊಡ್ತೀವಿ. ದಕ್ಷಿಣೆಯನ್ನ ಇಟ್ಟು ಫಲ ತಾಂಬೂಲಗಳನ್ನ ಕೊಡ್ತೀವಿ ಅಲ್ವಾ? ಈ ರೀತಿ ದಕ್ಷಿಣೆ ಇಟ್ಟು ಕೊಡುವಾಗ ಆ ಒಂದು ಎಲೆ ಎಷ್ಟಿರ್ಬೇಕು ಗೊತ್ತಾ? 5 ಎಲೆ 5 ಅಡಕೆಗಳನ್ನ ಇಟ್ಟು ಅದ್ರ ಮೇಲೆ ನಾವು ದಕ್ಷಿಣೆಯನ್ನ ಇಟ್ಟು ಹಣ್ಣು ಅಥವಾ ತೆಂಗಿನಕಾಯನ್ನ ಇಟ್ಟು ಕೊಡ್ಬೇಕು. ಹಣ್ಣನ್ನ ಇಟ್ಟು ಕೊಟ್ರೆ ಅದು ಫಲ ತಾಂಬೂಲ ಆಗತ್ತೆ. ತೆಂಗಿನಕಾಯನ್ನ ಇಟ್ಟು ಕೊಟ್ರೆ ಪೂರ್ಣ ತಾಂಬೂಲ ಆಗತ್ತೆ. ಹಾಗಾಗಿ ಹಣ್ಣು ಅಥವಾ ತೆಂಗಿನಕಾಯಿನ ಈ ರೀತಿ 5 ವೀಳ್ಯದೆಲೆ, 5 ಅಡಕೆ, ಅದ್ರ ಜೊತೆಗೆ ದಕ್ಷಿಣೆಯನ್ನ ಇಟ್ಟು ಅವರು ಕೊಡ್ಬೇಕು. ಈ ರೀತಿ ಕೊಡೋದ್ರಿಂದ ನಮ್ಮ ಪೂಜೆಯ ಸಂಪೂರ್ಣ ಫಲ ನಮಗೆ ಸಿಗುತ್ತೆ. 5 ವೀಳ್ಯದೆಲೆಯನ್ನ ಕೊಡೋದು ತುಂಬಾನೇ ಒಳ್ಳೇದು. 2 ಅಥವಾ 4 ವೀಳ್ಯದೆಲೆನೂ ಕೂಡ ಕೊಡಬಹುದು. ಆದ್ರೆ ಎಲೆ ಇಲ್ಲ ಅಂತ ಹೇಳಿ ಯಾರಿಗೆ ಆದ್ರೂ ಕೂಡ ಒಂಟಿಯಾಗಿ, ಅಂದ್ರೆ ಒಂದೇ ಒಂದು ಸಿಂಗಲ್ ಎಲೆನ ಮಾತ್ರ ಕೊಡಕ್ಕೆ ಹೋಗ್ಬೇಡಿ. ನೀವು ಎಲೆ ಅಡಿಕೆ ಕೊಡದೇ ಇದ್ರೂ ಪರವಾಗಿಲ್ಲ, ಯಾರಾದ್ರೂ ಸಡನ್ ಆಗಿ ಹೆಣ್ಮಕ್ಳು ಮನೆಗ್ ಬಂದಾಗ ಹಾಗೆ ಕಳಿಸ್ಬಾರ್ದು ಅಂತ ಹೇಳಿ ಒಂದೇ ಒಂದು ಎಲೆ ಇದೆ ಅಂತ ಹೇಳಿ ಒಂದ್ ಎಲೆ ಮೇಲೆ 2 ಅಡಿಕೆ ಇಡೋದು, ಅದ್ರ ಮೇಲೆ ಹಣ್ಣೇನಾದ್ರೂ ಇಟ್ಟು ಕೊಡೋದು, ಈ ರೀತಿ ಮಾತ್ರ ಮಾಡಕ್ ಹೋಗ್ಬೇಡಿ. ಒಂದು ಎಲೆನ ಯಾರಿಗೂ ಕೂಡ ಕೊಡಬೇಡಿ, ಅದು ಅಷ್ಟು ಒಳ್ಳೇದಲ್ಲ. ನಾನಾ ರೀತಿಯ ದುಃಖಕ್ಕೆ ಕಾರಣ ಆಗತ್ತೆ. ಅಷ್ಟೇ ಅಲ್ಲದೆ ಯಾವುದೇ ರೀತಿ ಶುಭ ಫಲಗಳು ಕೂಡ ನಿಮ್ಗೆ ಸಿಗೋದಿಲ್ಲ. ಇನ್ನು 2 ವೀಳ್ಯದೆಲೆನ ಇಟ್ಟು ಕೊಡೋದ್ರಿಂದ ಮಧ್ಯಮ ಫಲ, ಅಂದ್ರೆ ಪರವಾಗಿಲ್ಲ ಅನ್ನೋ ರೀತಿ ನಮ್ಗೆ ಒಂದು ಶುಭ ಫಲ ಸಿಗತ್ತೆ. 4 ಮತ್ತು 5 ವೀಳ್ಯದೆಲೆನ ಕೊಡೋದ್ರಿಂದ ಅತ್ಯಂತ ಶುಭದಾಯಕ ಹಾಗೂ ಪೂರ್ಣ ಫಲಗಳು ಕೂಡ ನಮ್ಗೆ ಲಭಿಸುತ್ತೆ. ಅಂದ್ರೆ ನಮ್ ಏನೇ ಮನಸ್ಸಿನಲ್ಲಿ ಅನ್ಕೊಂಡಿದ್ರು, ನಮ್ಮ ಬೇಡಿಕೆಗಳು ಏನೇ ಇದ್ರು, ಅಥವಾ ನಾವು ಮಾಡಿರುವಂತ ಪೂಜಾ ಕಾರ್ಯಗಳು ಏನೇ ಇದ್ರು ಅದರ ಸಂಪೂರ್ಣ ಫಲ ನಮ್ಗೆ ಸಿಗುತ್ತೆ. ಯಾವಾಗ್ಲೂ ಅಷ್ಟೇ 5 ಮತ್ತೆ 9 ಅನ್ನೋ ಸಂಖ್ಯೆಗೆ ಹೆಚ್ಚಿನ ಮಹತ್ವ ಇದೆ. ಅದರಲ್ಲಿ 2 ಅಥವಾ 4 ಈ ರೀತಿ ವೀಳ್ಯದೆಲೆಗಳನ್ನ ನಾವು ಕೊಡ್ಬಹುದು. ಅಪ್ಪಿ ತಪ್ಪಿ ಕೂಡ ಒಂದೆಲೆ ಅಥವಾ 3 ಎಲೆ ಈ ರೀತಿ ಕೊಡಕ್ ಹೋಗ್ಬೇಡಿ. ವೀಳ್ಯದೆಲೆಯನ್ನ ದೇವರ ಹತ್ರ ಇಟ್ರೆ ಹೇಗಿಡ್ಬೇಕು, ನಾವು ಬೇರೆಯವರಿಗೆ ಕುಂಕುಮ ಕೊಡುವಾಗ ಯಾವ ರೀತಿ ಕೊಡ್ಬೇಕು ಅನ್ನೋದು ತುಂಬಾ ಜನರಿಗೆ ಗೊಂದಲ ಇತ್ತು.
ಈಗ ಅದಕ್ಕೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಇನ್ನು ಮುಂದೆ ಇದೇ ರೀತಿ ನೀವು ಪಾಲಿಸ್ಬೇಕು. ದೇವರ ಮುಂದೆ ಇಡುವಾಗ, ನಾವ್ ಯಾರಿಗಾದ್ರೂ ದಾನ ಕೊಡುವಾಗ ಒಬ್ರು ಇಬ್ರಿಗೆ ಕೊಡೋದಾದ್ರೆ 5 ಎಲೆಗಳನ್ನ ಇಟ್ಟು ಕೊಡಬಹುದು. ಸಾಮೂಹಿಕವಾಗಿ 5 ಜನ, 8 ಜನ ಈ ರೀತಿ ನಾವು ಕರೆದಾಗ ಒಬ್ಬೊಬ್ರಿಗೆ ಎರಡೆರಡು ಎಲೆನ ಕೊಡಬಹುದು. ಅಷ್ಟೇ ಅಲ್ಲದೆ ಮನೆ ದೇವ್ರ ಪೂಜೆ ಮಾಡುವಾಗ್ಲೂ ಅಷ್ಟೇ, ನೀವು ಬೇಕಿದ್ರೆ ಗಮನಿಸಿರಬಹುದು, ಕೆಲವರು 5 ವಿಳ್ಳೆಯನ್ನ ಜೋಡಿಸಿರ್ತಾರೆ. ಅಂದ್ರೆ ನಮ್ಮ ಮನೆ ದೇವ್ರು ಏನಿರ್ತಾರೆ ಅವರ ಪರಿವಾರ ಸಮೇತವಾಗಿ ತಾಂಬೂಲನ ಕೊಟ್ಟು ಕರೆಯುವಂತ ವಿಧಾನ ಅದು. ಪರಿವಾರ ಸಮೇತವಾಗಿ ಬಂದು ನಮ್ಮ ಪೂಜೆ ಮತ್ತೆ ನೈವೇದ್ಯನ ಸ್ವೀಕರಿಸಿ ನಮ್ಮ ಕುಟುಂಬಕ್ಕೆ ಆಶೀರ್ವಾದ ಮಾಡಿ ಅಂತ ಕೇಳುವಂತ ವಿಧಾನ. ಹಾಗಾಗಿ 5 ವಿಳ್ಳೆಯನ್ನ ಜೋಡಿಸೋದು ಅಂದ್ರೆ ಎರಡು ಎರಡು ಎಲೆ ಅಡಿಕೆಯನ್ನ 5 ಸೆಟ್ಟು ಜೋಡಿಸಿ ಇಡಬೇಕು. ಪೂಜೆ ಎಲ್ಲ ಆದ ನಂತರ ನೀವು ಐನೋರ್ನ ಎಷ್ಟು ಜನನ ಕರೆದಿರ್ತಾರೆ, ಕೆಲವರು ಒಬ್ಬರನ್ನ ಕರೆದು ಪೂಜೆ ಮಾಡಿಸಿರ್ತಾರೆ, ಕೆಲವರು ಇಬ್ಬರನ್ನ ಕರೆದು ಪೂಜೆ ಮಾಡಿಸಿರ್ತಾರೆ. ಹಾಗೇನ್ ಮಾಡ್ಬೇಕು, ಅದ್ರಲ್ಲಿ 5 ಎಲೆ ಅಡಿಕೆಯನ್ನ ತಗೊಂಡು ಅದ್ರ ಮೇಲೆ ಫಲ ಮತ್ತೆ ದಕ್ಷಿಣೆಯನ್ನ ಇಟ್ಟು ಅವ್ರಿಗೆ ಕೊಡ್ಬೇಕು. ಯಾಕಂದ್ರೆ ಅವ್ರು ಪೂಜೆ ಮಾಡ್ಕೊಟ್ಟಿರ್ತಾರೆ ನಮಗೋಸ್ಕರ, ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಬೇಕು ಅನ್ನೋ ಕಾರಣಕ್ಕೆ ನಮಗೋಸ್ಕರ ಅವರು ನಿಷ್ಠೆಯಿಂದ ಪೂಜೆ ಮಾಡಿರ್ತಾರೆ. ಹಾಗಾಗಿ ಒಂದು ಕಿರು ಕಾಣಿಕೆ ದಕ್ಷಿಣೆ ಅನ್ನೋ ರೀತಿಯಲ್ಲಿ ಅಲ್ಲಿ ಇಟ್ಟಿರುವಂತಹ ವೀಳ್ಯದೆಲೆನ 5 ವೀಳ್ಯದೆಲೆ 5 ಅಡಿಕೆಯನ್ನ ತಗೊಂಡು ಅದ್ರ ಮೇಲೆ ಹಣ್ಣು ಅಥವಾ ತೆಂಗಿನಕಾಯಿ ಏನಾದ್ರೂ ಇಟ್ಟು ಅದ್ರ ಜೊತೆಗೆ ದಕ್ಷಿಣೆಯನ್ನ ಇಟ್ಟು ಅವ್ರಿಗೆ ಕೊಡ್ಬೇಕು. ಇನ್ನು ಉಳಿದಿರೋ ಎಲೆನ ಮನೆ ಹಿರಿಯರಿಗಾಗ್ಲಿ ಅಥವಾ ನಾವು ಹೆಣ್ಮಕ್ಳಿಗೆ ಏನ್ ಕುಂಕುಮ ಕೊಡ್ತೀವೋ ಅದಕ್ಕೆ ನಾವು ಅದನ್ನ ತಗೊಂಡು ಯೂಸ್ ಮಾಡ್ಕೋಬಹುದು. ಅಥವಾ ಎಲೆ ಅಡಿಕೆ ತಾಂಬೂಲ ಯಾರು ಹಾಕೊಳ್ಳೋ ಅಂತ ಅಭ್ಯಾಸ ಇರುತ್ತೆ ಅವ್ರಿಗೂ ಕೂಡ ಕೊಡಬಹುದು. ಎಲೆ ಅಡಿಕೆ ಅನ್ನೋ ಒಂದು ಸಾಮಾನ್ಯವಾದ ವಿಚಾರ ಎಷ್ಟೋ ವರ್ಷದಿಂದ ಇದನ್ನೆಲ್ಲ ಪಾಲಿಸ್ಕೊಂಡು ಬಂದಿರ್ತೀವಿ. ಆದ್ರೂ ಕೂಡ ಇದ್ರಲ್ಲಿರುವಂತ ಕೆಲವು ಸೂಕ್ಷ್ಮ ವಿಚಾರಗಳು ನಮ್ಗೆ ಗೊತ್ತೇ ಆಗೋದಿಲ್ಲ. ನಾವು ಪೂಜೆಗೆ ಯಾವ ರೀತಿ ಇಡ್ಬೇಕು, ಯಾರಿಗಾದ್ರೂ ಕೊಡ್ಬೇಕಾದ್ರೆ ನಾವು ಯಾವ ರೀತಿ ಎಲೆ ಅಡಿಕೆಗಳನ್ನ ಕೊಡ್ಬೇಕು, ಅಥವಾ ಪೂಜೆಗೆ ಇಡ್ಬೇಕಾದ್ರೆ ಎಷ್ಟು ಎಲೆ ಇಡ್ಬೇಕು, ಯಾವ ರೀತಿ ಎಲೆಗಳನ್ನ ಇಡ್ಬೇಕು, ಎಷ್ಟೇ ತಿಳ್ಕೊಂಡ್ರು ಯಾವುದೇ ವಿಚಾರ ಆದ್ರೂ ಬಗೆದಷ್ಟು ಆಳ ಅಂದ ಹಾಗೆ ತಿಳ್ಕೊಳ್ತಾ ಹೋದಷ್ಟು ಅದ್ರಲ್ಲಿ ಇನ್ನೂ ಏನಾದ್ರೂ ಅಡಗಿರತ್ತೆ. ಕೆಲವು ವಿಚಾರಗಳು ನನ್ಗೂ ಕೂಡ ಗೊತ್ತಿರ್ಲಿಲ್ಲ, ಈಗ ನಿಮಗೂ ತಿಳಿಸ್ತಾ ನಾನು ಕೂಡ ತಿಳ್ಕೊತಾ ಇದ್ದೀನಿ. ವೀಳ್ಯದೆಲೆ ಅಡಿಕೆ ಬಗ್ಗೆ ಸಾಕಷ್ಟು ಮಾಹಿತಿ ತಿಳ್ಕೊಂಡಿದ್ದೀರಾ, ಈ ಒಂದು ತಾಂಬೂಲದ ಬಗ್ಗೆ ಸಾಕಷ್ಟು ವಿಚಾರನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀರಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?